ನಮಸ್ಕಾರ ವೀಕ್ಷಕರೇ, ಈಗ ನಾನು ನಿಮಗೆ ತೋರ್ಸಾಕತ್ತೀನಲ್ರಿ, ಇದು ಭಾಳ ಅಂದ್ರೆ ಭಾಳ ಕಡಿಮೆ ಬಂಗಾರ ಬಳಸಿ ಮಾಡಿರುವಂತ ಮಾಂಗಲ್ಯ ಸರ ಐತ್ ನೋಡ್ರಿ. ಇದಕ್ಕ ಹತ್ತಿರುವಂತ ಬಂಗಾರ ಎಷ್ಟಂದ್ರ ಕೇವಲ 16 ಗ್ರಾಮಲ್ಲಿ ಇದು ರೆಡಿ ಆಗಿದೆ. ಈ ಡಿಸೈನ್ ನಾನು ನೆಲ್ಲಿ ಗುಂಡುಗಳನ್ನ ಬಳಸಿ ಮಾಡೀನಿ. ನೆಲ್ಲಿ ಗುಂಡಂದ್ರೆ ಈ ತರ ಬರ್ತೈತಿ ನೋಡ್ರಿ. ಇದ ಈ ತರ ಸಣ್ಣ ಶೇಪ್, ವಿ ಶೇಪ್ ಒಳಗ ಅನ್ಬೋದು ನಾವು. ಈ ತರ ಬರ್ತೈತಿ ಇದ. ಸಣ್ಣ ಸ್ಮಾಲ್ ಅಂದ್ರೆ ಸ್ಮಾಲ್ ಸೈಜ್ ಐತಿ ಇದ, ಎಕ್ದಮ್ ಸ್ಮಾಲ್ನು ಅಲ್ಲ, ನೆಲ್ಲಿ ಗುಂಡೊಳಗ ಸ್ಮಾಲ್ ಸೈಜ್. ಈ ತರ ಮೇಲ್ಗಡೆ ಗೇರ ಬರ್ತಾವು. ನಾನು ಮೂರು ನಲ್ಲಿ ಗುಂಡುಗಳನ್ನ ಒಂದು ಸ್ಟೆಪ್ಪಿಗೆ ಹಾಕೊಂಡಿನಿ. ಆಮೇಲೆ ಮಧ್ಯದೊಳಗ ಐದು ಲೈನ ಕಟಿಂಗ್ ಕರಿಮಣಿ ಅಂತ ಸಿಗ್ತೈತೆ ಇದು, ಅದನ್ನ ಹಾಕಿ ನಾನು. ಐದು ಎಳಿ ಬರ್ತದ ನೋಡ್ರಿ ಇದ. ಹಿಂಗ ಮೂರ್ ಮೂರು ನಲ್ಲಿ ಗುಂಡಂತೆ ಒಂದ್ ಲೈನಿಗೆ ನಾಲ್ಕು ಸತಿ ಮೂರ್ ಮೂರಂತೆ ಹಾಕೊಂಡ ನಾ ಪೋಣಿಸ್ಕೊಂಡಿನಿ. ಮುಂದ ಇದಕ್ಕ ಇಲ್ಲಿ ಮಧ್ಯದೊಳಗುನು ನಾ ನೆಲ್ಲಿ ಗುಂಡುಗಳನ್ನ ಬಳಸೀನಿ. ಆಮೇಲೆ ಇದು ರೆಡಿಮೇಡ್ ಸಿಕ್ಕಿತ್ತು ನನಗೆ ಗೋಲ್ಡ್ ಶಾಪ್ ಒಳಗ ತಾಳಿ ಡಿಸೈನ್. ಮುಂದ ಕರಿಮಣಿ ಹಾಕಿಸ್ಬೋದು ನೀವು ಬೇಕಂದ್ರೆ. ಇಲ್ಲಿ ಬಂಗಾರ ಕಾಳು ಬದ್ಲಿ ನಾ ಬಂಗಾರ ಕಾಳೆ ಹಾಕ್ಸೀನಿ. ಇದು ಕೇವಲ 16 ಗ್ರಾಮ್ ಒಳಗ ರೆಡಿ ಆಗ್ತೈತಿ ನೋಡ್ರಿ. ಭಾಳ ಚಂದ ಕಾಣಿಸ್ತದ. ಈ ತರ ನೋಡ್ರಿ, ಈ ಡಿಸೈನ್ ಹಿಂಗ್ ಬರ್ತದ. ನೀವು ಲೆಂತ್ ಇನ್ನ ಬೇಕಂದ್ರ ಇನ್ನ ಮೂರ್ ಗುಂಡಿಂದ ಒಂದ್ ಸ್ಟೆಪ್ ಹೆಚ್ಚ ಮಾಡ್ಕೋಬಹುದು. ಇಷ್ಟ ಸಾಕಾಗ್ತೈತಿ ಅಂತ ಹೈಟ್ ಇದ್ದವ್ರಿಗೇನು. ಈ ತರ ಕರಿಮಣಿ 5 ಲೈನ್ಸ್ ಕಟಿಂಗ್ ಕರಿಮಣಿ ಬರ್ತೈತಿ. ಇದನ್ನ ನಾವು ಈ ತರ ಹಿಂಗ ರಿಂಗ್ ರಿಂಗ್ ಆಗಂಗ ಪೋಣಿಸ್ಬೇಕು. ಬಾಳ ಚಂದ ಕಾಣಿಸ್ತೈತಿ. ಇಂಥದ ಇನ್ನೊಂದು ನಂದ ಮಂಗಲ್ಯ ಸರದ ವಿಡಿಯೋ ಐತ್ ನೋಡ್ರಿ. ಅದು ಕೇವಲ 1 ಗ್ರಾಮ್ ಗುಂಡ ಬಳಸಿ ಮಾಡಿದ್ದೈತಿ. ಆಮೇಲೆ ಎಲ್ಲಾ ಕೂಡ ಒಂದ್ ಅರ್ಧ ತೊಲೆ ಒಳಗ ಅದು ರೆಡಿ ಆಗ್ತೈತಿ ನಿಮಗ. ಅದರದ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗ್ ಹಾಕ್ತೀನಿ ನೋಡ್ರಿ. ಅದು 5.4 ಮಿಲಿಯನ್ ವ್ಯೂ ಆಗ್ಯಾವ. ನನ್ಗೆ ಬಹಳ ಖುಷಿ ಆಗ್ತೈತಿ ಆ ವಿಡಿಯೋ ನೋಡಿ. ನೀವು ಎಷ್ಟೆಲ್ಲ ಸಬ್ಸ್ಕ್ರೈಬರ್ ಆಗಿರಿ ನನ್ನ ಚಾನಲ್ಕ. ಇದನ್ನು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಈ ತರ ನೋಡ್ರಿ, ಫುಲ್ ವ್ಯೂ ಹಿಂಗ್ ಬರ್ತೈತಿ ತಾಳಿದ. ಬಹಳ ರಿಚ್ ಅನಿಸ್ತದ ಹಾಕೊಂಡ್ಮೇಲೆ. ಕೇವಲ 16 ಗ್ರಾಮ್ ಒಳಗ ಇಷ್ಟು ದೊಡ್ಡ ಮಂಗಲ್ಯ ಸರ ರೆಡಿ ಆಗ್ತೈತಿ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.